ಎಲ್ಲಾ ರೀತಿಯಿಂದ ನಾವು ಇವತ್ತು ಹೋರಾಟಕ್ಕೆ ಸಿದ್ಧದು ಅದಕ್ಕಾಗಿ ನಮಗೆ ಬೆಲೆ ಹೆಚ್ಚಾಗಬೇಕಾಗಿತ್ತಿ ಬೆಲೆ ನಿಗದಿ ಆಗಲೇಬೇಕು ಅನ್ನುವಂತ ಹೋರಾಟಕ್ಕೆ ಇವತ್ತೆಲ್ಲರೂ ಭಾಗವಹಿಸಿದ್ರು ದಯವಿಟ್ಟ ಕಾರ್ಖಾನೆ ಮಾಲೀಕರು ಕೂಡ ತಕ್ಷಣ ಹೆಚ್ಚತ್ತು ತಾವು ಕೂಡ ಬಂದ ಮೂವತ್ತನೇ ತಾರೀಕ ಕಬ್ಬಿಣ ಬಿಲ್ಲನ ತಾವು ಘೋಷಣೆ ಮಾಡಬೇಕು ಈಗಾಗಲೇ ಮಹಾರಾಷ್ಟ್ರದಾಗ ಮೂರ್ ಸಾವಿರದ ನಾಲ್ಕುನೂರ ಐವತ್ಕೋಯದರು ಇವತ್ತ ತಾಲಿಮ್ಯಾ ಕಂಪನಿಯವರು ಬಂದು ಮೂರ್ ಸಾವಿರದ ಆರ್ನೂರು ರೂಪಾಯಿ ಒಂದು ಟನ್ನಿಗೆ ಕರ್ನಾಟಕದ ವೈದ್ಯ ಹೊತ್ತ ಗಂಟು ಬಿದ್ದಾರ ತಾವು ಪುಣ್ಯಾತ್ಮಗಳ ಬರೀ ಲೇಟ್ ದಿಕ್ ತಪ್ಪಿಸ್ತಕ್ಕಂಥದ್ದು ಆಗಬಾರ್ದು ಯಾಕಂದ್ರೆ ತಕ್ಷಣ ತಾವು ಕೂಡ ಘೋಷಣೆಯನ್ನ ಇವತ್ತ ಬಿಲ್ ಮಾಡಲೇಬೇಕು ಅನ್ನೋದನ್ನ ಕಾರ್ಖಾನೆ ಮಾಲೀಕರು ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ ರಾಜ್ಯ ಸರ್ಕಾರ ಕೂಡ ಜಿಲ್ಲಾಧಿಕಾರಿ ಕೂಡ ಇದನ್ನ ಗಮನ ಹರಿಸಕೊಂಡು ಜಿಲ್ಲಾಡಳಿತ ಜವಾಬ್ದಾರಿ ಹೊತ್ತ ತಕ್ಷಣ ಒಂದು ಸಭೆ ಮಾಡಿ ಬೆಲೆ ನಿಗದಿ ಮಾಡಿ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಬೇಕು ಅನ್ನುವಂಥದ ಇವತ್ತ ಕರ್ನಾಟಕ ರಾಜ್ಯ ರೈತ ಸಂಘ ಕಬ್ಬು ಬೆಳೆಗಾರ ಒತ್ತಾಯ ಮಾಡ್ತದ ದಯವಿಟ್ಟ ಎಲ್ಲಾ ರೈತ ಬಂಧುಗಳು ತಾವ ನಾಳೆ ಮೂವತ್ತನೇ ತಾರೀಕು ಕುರ್ಲಾಪುರಕ್ಕ ಸರಿಯಾಗಿ ಗುರುವಾರ ದಿವಸ ಹನ್ನೊಂದು ಗಂಟೆಕ್ಕ ತಾವೆಲ್ಲರೂ ತಪ್ಪದೆ ಪಕ್ಷಾತೀತವಾಗಿ ಭಾಗವಹಿಸಿರಿ ಸಾವಿರ ಟಣ್ಣದವರು ಕಡ್ಡಾಯವಾಗಿ ತಮ್ಮ ಗ್ಯಾಂಗ್ ಮತ್ತು ತಮ್ಮ ಇರ್ತಕ್ಕಂತ ಎಲ್ಲಾ ಸಿಬ್ಬಂದಿಗಳನ್ನ ಎಲ್ಲರನ್ನು ಕರ್ಕೊಂಡ ನಾವು ಲಕ್ಷಾಂತರ ಸಂಖ್ಯೆಯೊಳಗೆ ಬಂದ ಈ ಕಾರ್ಯಕ್ರಮವನ್ನು ಯಶಸ್ವಿ ಇದು ಕಬ್ಬು ಬೆಳೆಗಾರರ ಯಶಸ್ವಿ ಇದು ರೈತ ಸಂಘ ವೈಯಕ್ತಿಕ ಮತ್ತೊಂದು ಪಕ್ಷದ ಯಶಸ್ವಿ ಅಲ್ಲ ಕಬ್ಬು ಬೆಳೆಗಾರಿಗೆ ಒಂದು ಯಶಸ್ವಿ ಸಿಗತಕ್ಕಂತ ಶಕ್ತಿ ಆಗ್ಬೇಕಾಗೈತಿ ಆ ಶಕ್ತಿಗೆ ನಾವೆಲ್ಲರೂ ಪಕ್ಷಾತೀತವಾಗಿ ಭಾಗವಹಿಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೀವಿ